ಮೇಲೆ ಸಾಧ್ಯ ಆಗುತ್ತೆ, ಸ್ಕ್ರೀನ್ ಮೇಲೆ ನಾವು ಯಾವತ್ತಿಗೂ.
ಅಂತೂ ಇಂತೂ ಸೆಲೆಬ್ರಿಟಿಯ ಒಂದು ವಿಶ್ ಈಡೇರೇ ಬಿಡ್ತೀರಿ ಇವತ್ತು.
ನಮ್ಮ ಸೆಲೆಬ್ರಿಟಿಗಳ ಒಡೆಯ ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಸರ್ ಅವರು. ಇಷ್ಟೇ ಅವರ ಮತ್ತೆ ಅವರ ಸೆಲೆಬ್ರಿಟೀಸ್ಗಳ ನಡುವೆ ಇರುವಂತಹ ಪ್ರೀತಿ, ಆ ಬಾಂಧವ್ಯ ಅಪಾರವಾದಂಥದ್ದು.
Thank you so much sir, that's why we love you sir, thank you.
Stage ಮೇಲೆ ಸಾಧ್ಯ ಆಗುತ್ತೆ, ಸ್ಕ್ರೀನ್ ಮೇಲೆ ನಾವು ಯಾವತ್ತಿಗೂ.
ಅಂತೂ ಇಂತೂ ಸೆಲೆಬ್ರಿಟಿಯ ಒಂದು ವಿಶ್ ಈಡೇರೇ ಬಿಡ್ತೀರಿ ಇವತ್ತು.
ನಮ್ಮ ಸೆಲೆಬ್ರಿಟಿಗಳ ಒಡೆಯ ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಸರ್ ಅವರು. ಇಷ್ಟೇ ಅವರ ಮತ್ತೆ ಅವರ ಸೆಲೆಬ್ರಿಟೀಸ್ಗಳ ನಡುವೆ ಇರುವಂತಹ ಪ್ರೀತಿ, ಆ ಬಾಂಧವ್ಯ ಅಪಾರವಾದಂಥದ್ದು.
Thank you so much sir, that's why we love you sir, thank you.